ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಭಾಗ್ಯ ಕನ್ಯಕಾಗೆ ಉತ್ತರಿಸೋಕೆ ಕನಿಕಾ ಆಫೀಸ್ಗೆ ಹೋಗಿದ್ರೆ ಆ ಕಡೆ ತಾಂಡವ್ ಭಾಗ್ಯ ಮನೆಗೆ ಬಂದು ಭಾಗ್ಯ ಮುಂದೆ ನಾನೇ ಗೆದ್ದಿದ್ದು ಅಂತ ಹೇಳಿ ಬೀಗೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಾದರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯಗೆ ಲೈಸೆನ್ಸ್ ಸಿಗಬಾರ್ದು, ಫುಡ್ ಲೈಸೆನ್ಸ್ ಸಿಗಬಾರ್ದು ಅಂತ ಕನಿಕಾ ತುಂಬಾ ಪ್ರಯತ್ನ ಪಟ್ಟರು, ತುಂಬಾ ಇನ್ಫ್ಲೂಯೆನ್ಸ್ ಕೂಡ ಮಾಡಿದ್ರು. ಬಟ್ ಯಾವುದು ಕೂಡ ವರ್ಕೌಟ್ ಆಗಲಿಲ್ಲ. ಭಾಗ್ಯ ಕೈ ರುಚಿ, ಭಾಗ್ಯ ಒಳ್ಳೆತನ, ಭಾಗ್ಯ ಒಂದು ನ್ಯಾಯದಲ್ಲಿ ಹೋಗ್ತಕ್ಕಂಥ ರೀತಿ ಖಂಡಿತವಾಗ್ಲೂ ಭಾಗ್ಯಗೆ ಜಯ ತಂದು ಕೊಡ್ತು ಅಂತಾನೆ ಹೇಳ್ಬೋದು. ಜೊತೆಗೆ ತಾಂಡವ್ ಆಶೀರ್ವಾದ ಅಂತ ಕೂಡ ಹೇಳಿದ್ರು ತಪ್ಪಾಗೋದಿಲ್ಲ. ಯಾಕಂದರೆ ಇದನ್ನೆಲ್ಲ ಆಗೋದಕ್ಕೆ ಕಾರಣನೇ ತಾಂಡವ್. ಅದೇ ಅದೇ ತಾಂಡವ್ ಭಾಗ್ಯಗೆ ಇರ್ತಕ್ಕಂಥ ಸಮಸ್ಯೆ ದೂರ ಆಗ್ಲಪ್ಪ ಅಂತ ಹೇಳಿ ದೇವ್ರ ಹತ್ರ ಕೂಡ ಬೇಡ್ಕೊಂಡ್ಬಿಟ್ಟಿದ್ರು. ಅಂದಮೇಲೆ ದೇವರು ಒಳ್ಳೇದು ಮಾಡ್ತಾ ಇರ್ತಾನೆ. ಖಂಡಿತವಾಗ್ಲೂ ಇಲ್ಲಿ ಭಾಗ್ಯಗೆ ಒಳ್ಳೇದಾಗಿದೆ. ಕನ್ನಿಕಾ ಮುಂದೆ ಗೆಲುವಿನ ನಗೆಯನ್ನ ಬೀರ್ತಾರೆ ಭಾಗ್ಯ ಅಂತ ಹೇಳ್ಬೋದು. ಇದರ ನಡುವೆ ಕುಸುಮ ಅವರು ಭಾಗ್ಯಗೆ ತೊಂದರೆ ಕೊಡ್ತಿರೋ ಕನ್ನಿಕಾಗೆ ಸಖತ್ತಾಗೆ ಉತ್ತರ ಕೊಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಅದೇ ಒಂದು ಕಾರಣಕ್ಕೋಸ್ಕರ ಕನ್ನಿಕಾ ಆಫೀಸಲ್ಲೇ ಕನ್ನಿಕಾನ ಧೂಳಿಪಟಗೊಳಿಸ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಹಾಗಾಗಿ ಒಂದು ಮೂವತ್ತು ಬಾಕ್ಸ್ ಲಂಚ್ ಬಾಕ್ಸಲ್ಲಿ ಊಟನ ರೆಡಿ ಮಾಡ್ಕೊಂಡಿದ್ದೆ. ಭಾಗ್ಯ ಸುಂದ್ರಿನ ಕರ್ಕೊಂಡು ಒಂದು ಒಳ್ಳೆ ಸೀರೆನ ಹಾಕಿಸ್ಕೊಂಡಿದ್ದೆ. ಭಾಗ್ಯಗೂ ಮತ್ತು ತನಗೂ ಎಲ್ಲರೂ ಕೂಡ ಒಂದು ಒಳ್ಳೆ ಮದುವೆಗೆ ಹೋಗೋ ಥರ ರೆಡಿಯಾಗಿ ಕುಸುಮವರು ಫಂಕ್ಷನ್ಗೆ ಹೋಗೋ ಥರ ರೆಡಿಯಾಗಿ ಇಲ್ಲಿ ಕನಿಕಾ ಆಫೀಸ್ಗೆ ಬರ್ತಾರೆ. ಕನಿಕಾ ಆಫೀಸಲ್ಲಿ ಇರ್ತಕ್ಕಂಥ ಎಲ್ಲರನ್ನ ಕೂಡ ಕೆಫೆ ಕೆಫೆಟೇರಿಯಾಗೆ ಕರೆದು ಎಲ್ರಿಗೂ ಕೂಡ ಊಟ ಬಡಿಸು ಬಡ್ಸೋಕೆ ಹೇಳ್ತಾರೆ ಭಾಗ್ಯಗೆ. ಭಾಗ್ಯ ಕೂಡ ಎಲ್ಲರನ್ನ ಕೂಡ ಕೆಫೆಟೇರಿಯಾಗೆ ಕರೆದು ಊಟ ಬಡಿಸ್ತಿದ್ದಾರೆ. ಎಲ್ಲರೂ ರುಚಿ ರುಚಿಯಾದ ಊಟವನ್ನು ಸಕ್ಕದಾಗಿದೆ, ಮನೆ ಊಟ ಇದ್ದಾಗಿದೆ, ಅಮ್ಮನ ಅಡುಗೆ ಇದ್ದಾಗಿದೆ, ತುಂಬ ರುಚಿಯಾಗಿದೆ ಅಂತ ಹೇಳಿ ಸಕ್ಕದಾಗೆ ಚುಡಾಯಿಸ್ತಿದ್ದಾರೆ. ಅದರ ನಡುವೆ ಕನಿಕಾ ಆಫೀಸಿಗೆ ಬಂದರೆ ಯಾರೂ ಕೂಡ ಇಲ್ಲ, ಯಾಕೆ ಎಲ್ಲ ಕೂಡ ಖಾಲಿ ಹೊಡಿತದೆ ಆಫೀಸ್ ಅಂದಾಗ ಎಲ್ಲ ಕೆಫೆಟೇರಿಯಾಗೆ ಹೋಗಿದ್ದಾರೆ. ಮೊನ್ನೆ ಒಬ್ರು ಬಂದಿದ್ರಲ್ಲ ಆ ಲೇಡಿ ಮತ್ತೆ ಬಂದಿದ್ದಾರೆ ಅಂತ ಹೇಳಿದಾಗ ಕನ್ನಿಕಾ ಅಲ್ಲಿಗೆ ಹೋಗ್ತಾಳೆ. ಕನಿಕಾ ಹೋಗ್ತಿದ್ದಾಗ ಇತ್ತ ಕಡೆ ಭಾಗ್ಯ ಎಲ್ರಿಗೂ ಕೂಡ ಊಟ ಬಡಿಸ್ತಿರ್ತಾರೆ ಕುಸುಮವರು. ಕನಿಕಾನ ನೋಡಿದ್ದೆ ಈ ಕಡೆ ಕನಿಕಾ ಏನ್ರಿ ಯಾಕ್ರಿ ನನ್ನ ಆಫೀಸಿಗೆ ಬಂದಿದ್ರ ಅಂತ ಹೇಳಿ ಜೋರು ಮಾಡ್ತಿದ್ದಾರೆ. ಬರ್ಬೇಕಾ ಕನಿಕಾ, ನಿನ್ಗೋಸ್ಕರನೇ ವೆಯ್ಟ್ ಮಾಡ್ತಿದ್ದೆ ನಾನು, ಫೈನಲಿ ಬಂದ್ಯಲ್ಲ ಅಂತ ಹೇಳ್ತಿದ್ರೆ ನೀವು ಯಾಕೆ ನನ್ನ ಆಫೀಸಿಗೆ ಬಂದಿರೋದು, ಏನದಲ್ಲ ಅಂತ ಹೇಳ್ತಿದ್ರೆ, ಪಾಪ ನೀನು ಯಾವಾಗಲೂ ಪಾಪ ನನ್ನ ಸೊಸೆಗೆ ತೊಂದರೆ ಕೊಡ್ತಾನೆ ಇರ್ತೀಯ ಅಲ್ವಾ, ಅದಕ್ಕೋಸ್ಕರನೇ. ನೋಡು ಕನಿಕಾ, ನೀನು ನಮ್ಮ ಮನೆಗೆ ಬರ್ಬೋದು, ಆದರೆ ನಾವು ನಿನ್ನ ಮನೆಗೆ ಬರಬಾರ್ದಾ? ನೀನು ನಮ್ಮ ಮನೆಗೆ ಬರಬೇಕಿದ್ರೆ ಪರ್ಮಿಷನ್ ಕೇಳಿ ಬಂದ್ಯಾ ಅಂತ ಕೂಡ ಕೇಳ್ತಿದ್ದಾರೆ ಇಲ್ಲಿ ಕುಸುಮ ಅವ್ರ ಜೊತೆ ಸುಂದ್ರಿ ಕೂಡ. ತದನಂತರ ಇತ್ತ ಕಡೆ ನಿನಗೆ ಒಂದು ವಿಷಯನ ಮನವರಿಕೆ ಮಾಡಬೇಕಾಗಿತ್ತು, ಅದಕ್ಕೋಸ್ಕರನೇ ನಾನು ಇಲ್ಲಿಗೆ ಬಂದಿದ್ದು ಅಂತ ಕುಸುಮ ಅವರು ಹೇಳ್ತಾರೆ. ಏನು ವಿಷಯ ಏನು ಅಂತ ಕನಿಕಾ ಕೇಳಿದಾಗ, ಒಂದು ನೀನು ಏನು ಮಾಡ್ದೆ, ನನ್ನ ಒಂದು ಸೊಸೆಗೆ ಯಾವುದೇ ರೀತಿ ಬಿಸ್ನೆಸ್ ಆಗಬಾರ್ದು, ಬಿಸ್ನೆಸ್ನ ನಿಲ್ಲಿಸಬೇಕು ಅಂತ ತುಂಬ ಪ್ರಯತ್ನ ಪಟ್ಟೆ ಅಲ್ವಾ, ಅಂತ ನಿನಗೆ ಉತ್ತರ ಕೊಡಲೇಬೇಕಲ್ವಾ? ಅದಕ್ಕೋಸ್ಕರನೇ ಅದಕ್ಕೂ ಮುನ್ನ ಇವ್ರು ಎಲ್ಲರ ಹತ್ರ ಒಂದು ಪ್ರಶ್ನೆ ಕೇಳ್ತೀನಿ, ಆ ಪ್ರಶ್ನೆಗೆ ಅವ್ರು ಉತ್ತರ ಕೊಡ್ತಾರಲ್ವ, ಆ ನಂತರ ನಿನಗೆ ನಾನು ಯಾಕೆ ಬಂದೆ ಅಂತ ಇಲ್ಲಿಗೆ ಹೇಳ್ತೀನಿ ಅಂತ ಹೇಳಿ ಕುಸುಮವರು ಅಲ್ಲಿರ್ತಕ್ಕಂಥ ಆಫೀಸ್ ಎಲ್ರಿಗೂ ಕೂಡ ನೀವೆಲ್ಲ ಯಾಕೆ ಈ ಒಂದು ಜಾಗದಲ್ಲಿ ಕೆಲ್ಸಕ್ಕೆ ಸೇರಿರೋದು ಅಂತ ಹೇಳ್ತಾರೆ. ಒಬ್ಬರು ಗ್ರೋತ್, ಒಬ್ಬರು ಜೀವನಕ್ಕೋಸ್ಕರ, ಮತ್ತು ಜೀವನದಲ್ಲಿ ಬೆಳವಣಿಗೆ ಕಾಣಬೇಕು ಅಂತೆಲ್ಲರೂ ಕೂಡ ಒಂದೊಂದು ಪ್ರೊಫೆಷನಲ್ಲಿ ನಾವು ಮೇಲ್ ಬರಬೇಕು ಅಂತೆಲ್ಲರೂ ಕೂಡ ಒಂದೊಂದು ಉತ್ತರವನ್ನು ಕೊಡ್ತಾರೆ. ಅದನ್ನೆಲ್ಲ ಕೇಳಿಸ್ಕೊಂಡಿದ್ದೆ ಇಲ್ಲಿ ಕುಸುಮವರು ನಗೋಕೆ ಶುರು ಮಾಡಿಬಿಡ್ತಾರೆ. Because ನೀವೆಲ್ಲ ಏನೇ ಹೇಳಿದ್ರಿ ಬೆಳಿಬೇಕು ಅಂತಾನ, ಏನು ಈ ಕನಿಕಾ ಆಫೀಸಲ್ಲಿ ನೀವು ಬೆಳೆಯೋದ, ನೀವು ಯಾರನ್ನ ಆಫೀಸಿಗೆ ಬಂದು ಸೇರ್ಕೊಂಡಿದ್ರ ಅಂತ ಗೊತ್ತಾ? ಯಾವುದೇ ಕಾರಣಕ್ಕೂ ಇವಳು ನಿಮ್ಮನ್ನ ಬೆಳೆಸೋಕೆ ಬಿಡೋದಿಲ್ಲ. ಪಾಪ ನಿಮ್ಮನ್ನೆಲ್ಲ ನೋಡಿದ್ರೆ ಅಯ್ಯೋ ಪಾಪ ಅಂತ ಅನ್ನಿಸ್ತದ. ಪಾಪ ನಿಮ್ಮ ಕನಸನ್ನೇ ನನ್ಸಾಗ್ದಿರೋ ಜಾಗದಲ್ಲಿ ಬಂದ್ಬಿಟ್ಟು ಕೆಲಸ ಮಾಡೋಕೆ ಸೇರ್ಕೊಂಡಿದ್ರಲ್ಲ, ಏನು ಹೇಳಬೇಕು ನಿಮಗೆ ಅಂತ ಹೇಳಿ ಕುಸುಮ ನಗ್ತಿದ್ರೆ ಏನು ಈ ರೀತಿ ಮಾತಾಡ್ತಿದ್ದಾರೆ ಅಂತ ಎಲ್ಲರೂ ಕೂಡ ತಬ್ಬಿಬ್ಬಾಗ್ತಿದ್ದಾರೆ. ಈ ಕಡೆ ಕನಿಕಾ ಏನು ಮಾತಾಡ್ತಿದ್ದಾರೆ, ನನ್ನ ಆಫೀಸ್ಗೆ ಬಂದು ಇಷ್ಟೆಲ್ಲ ಮಾತಾಡೋ ಧೈರ್ಯನ ನಿಮಗೆ ಅಂತ ಕನಿಕಾ ಕೇಳ್ತಾ ಇದ್ದಾಳೆ. ಈ ಕಡೆ ಕುಸುಮ ಅವರು ನಿಜ ಅಲ್ವಾ ಕನಿಕಾ, ನಾನು ಹೇಳ್ತಿರೋದು ನಿಜ ತಾನೆ ಅಂತ ಹೇಳಿ ಎಲ್ರಿಗೂ ಕೂಡ ಇಲ್ಲಿ ನೀವೆಲ್ಲ ಅಡುಗೆ ತುಂಬ ಚೆನ್ನಾಗಿದೆ, ಮನೆ ಊಟ ಇದ್ದಾಗಿದೆ, ಅಮ್ಮನ ಅಡುಗೆ ಇದಾಗಿದೆ ಅಂತ ಹೇಳಿ ಹೋಗ್ಲಿದ್ರಲ್ವಾ, ರುಚಿ ರುಚಿಯಾಗಿದೆ ಅಂತ ತಿಂತಿದ್ರಲ್ವಾ, ಈ ಅಡುಗೆ ಮಾಡ್ತಿರೋದೇ ನನ್ನ ಸೊಸೆ ಭಾಗ್ಯ, ಇಂಥ ಅಡುಗೆ ಮಾಡೋ ನನ್ನ ಭಾಗ್ಯ ಬಿಡದೆ ಹೋಗ್ಬಿಡ್ತಾಳೆ ಅನ್ನೋ ಕಾರಣಕ್ಕೆ ಈ ಕನಿಕಾ ನನ್ನ ಸೊಸೆಗೆ ಲೈಸೆನ್ಸ್ ಸಿಗಬಾರ್ದು ಅಂತ ಹೇಳಿ ತುಂಬಾನೇ ತೊಂದರೆ ಕೊಟ್ಲು. ಅಂಥದ್ರಲ್ಲಿ ನಿಮ್ಮನ್ನು ಬೆಳೆಯೋಕೆ ಬಿಡ್ತಾಳ ಇವಳು, ಖಂಡಿತ ಬೆಳೆಯೋಕೆ ಬಿಡೋದಿಲ್ಲ ಅಂತ ಹೇಳಿ ಕುಸುಮ ಅವ್ರು ಹೇಳ್ತಾರೆ. ಇತ್ತ ಕಡೆ ಕನಿಕಾ ರೆಬಲ್ ಆಗ್ಬಿಡ್ತಾಳೆ. ತನ್ನ ಆಫೀಸರ್ ಮುಂದೆ ಈ ರೀತಿ ಅವಮಾನ ಆಗ್ತಿರುವುದನ್ನ ಸಹಿಸೋಕೆ ಆಗೋದಿಲ್ಲ. ಇದೇ ರೀತಿ ಮಾತಾಡ್ತಾ ಇದ್ರೆ ದೊಡ್ಡೋರು ಅಂತ ಸುಮ್ಮನಿದ್ದೀನಿ, ಅದನ್ನ ಬಿಟ್ಟು ಈ ರೀತಿ ಮಾತಾಡ್ತಾ ಇದ್ರೆ ಖಂಡಿತ ನಾನು ಸರಿಯಾಗಿ ಉತ್ತರ ಕೊಡ್ಬೇಕಾಗತ್ತೆ ಅಂತ ಹೇಳಿ ಕುಸುಮ ಅವ್ರಿಗೆ ಜೋರು ಮಾಡಿ ಮಾತನಾಡೋಕೆ ಕನಿಕಾ ಮುಂದಾಗ್ತಾರೆ. ಆಗ ಭಾಗ್ಯ ಬಂದಿದೆ, ಎಷ್ಟು ಸಲ ಹೇಳಿಲ್ಲ ಕನಿಕಾ ನಿನಗೆ ನಾನು ನಮ್ಮ ಅತ್ತೆ ವಿರುದ್ಧ ವಾಯ್ಸ್ ರೈಸ್ ಮಾಡಿ ಮಾತಾಡ್ಬೇಡ ಅಂತ, ಅವತ್ತೇ ಹೇಳಿದಲ್ವ ನನ್ನ ಸುದ್ದಿಗೆ ಬರಬೇಡ ಅಂತ, ನಮ್ಮ ಮನೆಗೆ ಯಾಕೆ ಬಂದು ಕೆಣಕ್ತೆ ನೀನು, ಜೊತೆಗೆ ಫುಡ್ ಲೈಸೆನ್ಸ್ ಸಿಗಬಾರ್ದು ಅಂತ ಯಾಕೆ ಮಾಡಿದೆ ನೀನು? ನನ್ನನ್ನು ಕೆಲಸದಿಂದ ತೆಗೆದು ಹಾಕಿದ್ಮೇಲೆ ನನ್ನ ಪಾಡಿಗೆ ನಾನು ಜೀವನ ಮಾಡ್ಕೊಂಡು ಹೋಗ್ತಿದ್ದೀನಲ್ವ, ಅಂದಮೇಲೆ ಪದೇ ಪದೇ ನನ್ನ ಲೈಫ್ಗೆ ಎಂಟ್ರಿ ಕೊಟ್ಟು ಯಾಕೆ ಈ ರೀತಿ ತೊಂದರೆ ಮಾಡ್ತಾ ಇದೆಯಾ ಅಂತ ಕೇಳ್ತಾರೆ. ಜೊತೆಗೆ ಕುಸುಮ ಕೂಡ ಅದನ್ನೇ ಹೇಳ್ತಾರೆ. ಈ ಕಡೆ ಕನಿಕಾ ಸೈಲೆಂಟ್ ಆಗಿದ್ದಾರೆ. ಏನ್ರಿ ಮಾಡ್ಕೋತೀರಾ, ನನ್ನ ಆಫೀಸಿಂದ ಹೊರಡ್ತಾ ಇರಿ ಅಂತ ಹೇಳ್ತಿದ್ರೆ ಪದೇ ಪದೇ ಅದನ್ನೇ ಹೇಳ್ತೀಯಲ್ಲ, ನಿನ್ನ ಆಫೀಸ್ಗೆ ನಾವು ಪರ್ಮಿಷನ್ ಕೇಳ್ಕೊಂಡು ಬರ್ಬೇಕಾ, ನೀನು ಬೇಕಿದ್ರೆ ಯಾವಾಗ ಬೇಕಿದ್ರು ಬರ್ಬೋದಾ ಅಂತ ಹೇಳ್ತಾರೆ ಸುಂದ್ರಿ ಕೂಡ. ಜೊತೆಗೆ ನಮ್ಮ ಕುಸುಮ ಅಂಬೆ ನಿನ್ನ ಆಫೀಸಿಗೆ ಬಂದು ಅವ್ರ ಮುಂದೆ ನಿನ್ನ ಆಫೀಸವ್ರ ಮುಂದೆನೇ ನಿನಗೆ ಇಷ್ಟು ಮಹಾ ಮಂಗಳಾರತಿ ಮಾಡ್ತಿದ್ದಾರೆ ಅಂದರೆ ನಿಜವಾಗ್ಲೂ ಅವ್ರು ಏನು ಮಾಡಬೇಡ, ಸ್ವಲ್ಪ ಥಿಂಕ್ ಮಾಡು ಕನಿಕಾ, ಸುಮ್ಮನೆ ನಿನ್ನ ಪಾಡಿಗೆ ನೀನು ಇದ್ರೇನೆ ಒಳ್ಳೇದು ಅಂತ ಹೇಳ್ತಾರೆ ಸುಂದ್ರಿ ಕೂಡ. ತದನಂತರ ಇತ್ತ ಕಡೆ ಕುಸುಮ ಅವರು ಬಾ ಭಾಗ್ಯ ಹೋಗೋಣ ಅಂತ ಹೇಳಿ, ನೋಡು ನೀನು ಲೈಸೆನ್ಸ್ ಸಿಗಬಾರ್ದು ಅಂದೆ ಅಲ್ವಾ, ಲೈಸೆನ್ಸ್ ಸಿಕ್ಕಿದ, ನಾನು ಸೊಸೆ ಮಾಡು ಬಿಸ್ನೆಸ್ನ ಯಾರೂ ಕೂಡ ತಡೆಯೋಕ್ಕಾಗೋದಿಲ್ಲ ಅಂತ ಕನಿಕಾಗೆ ಟಕ್ಕರ್ ಕೊಟ್ಟು ಅವಾಜ್ ಹಾಕಿ ಚಾಲೆಂಜ್ ಹಾಕಿ ಅಲ್ಲಿಂದ ಹೊರಡ್ತಿದ್ದಾರೆ. ತದನಂತರ ಇಲ್ಲಿ ಭಾಗ್ಯ ಮತ್ತು ಸುಂದ್ರಿ ಕೂಡ ಹೋಗ್ತಾರೆ. ಇನ್ನು ಈ ಕನ್ನಿಕಾ ಒಂದು ಬುದ್ಧಿ ಇನ್ನೂ ಕೂಡ ತನ್ನ ಬುದ್ಧಿನ ಬಿಟ್ಟಿಲ್ಲ ಅಂತ ಹೇಳ್ಬೋದು. ಅವ್ರ ಪಾಡ್ಗೆ ಅವರು ಅವಳು ಕೊಟ್ಟಿರೋ ಒಂದು ಟಕ್ಕರ್ಗೆ ಸರಿಯಾಗಿ ಮಹಾಮಂಗಳಾರತಿ ಮಾಡಿ ಹೊರಟ್ರೆ ನನಗೆ ನನ್ನ ಆಫೀಸ್ಗೆ ಬಂದು ಇಷ್ಟೆಲ್ಲ ಅವಮಾನ ಮಾಡ್ತೀರಾ? ಖಂಡಿತವಾಗ್ಲೂ ಒಂದೇ ಒಂದು ಸಣ್ಣ ಚಾನ್ಸ್ ಸಿಗಲಿ ಭಾಗ್ಯ, ಖಂಡಿತ ನಿನ್ನನ್ನು ಹಾಗೆ ಹೊಸ್ಕಿ ಹಾಕ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ ಕನಿಕಾ. ತದನಂತರ ಇತ್ತ ಕಡೆ ತಾಂಡವಂತೂ ಭಾಗ್ಯ ಕಳಿಸಿರೋ ಊಟನ ಚಪ್ಪರ್ಸ್ಕೊಂಡು ತಿಂತಿದ್ದಾರೆ. ಸಕ್ಕತ್ತಾಗಿದೆ ಊಟ ಅಂತ ಎಲ್ಲ ಹೇಳ್ತಿದ್ದಾರೆ. ಈ ಕಡೆ ಅವರ ಕೊಲೀಗ್ ಕೂಡ ನಾನಿಲ್ಲಿಗೆ ಬಂದಾಗ ಯಾವ ಊಟ ಇಡಿಸ್ತಿರ್ಲಿಲ್ಲ ಸರ್, ಈ ಊಟ ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ ಹೌದು ಹೌದು ತುಂಬ ಚೆನ್ನಾಗಿದೆ ಅಂತಾರೆ. ಈ ಕಡೆ ಶ್ರೇಷ್ಠ ಕೂಡ ಅದನ್ನೇ ತಿನ್ಬೇಕಾಗಿದೆ, ಬಟ್ ವಿಷಯ ಗೊತ್ತಿಲ್ಲ. ತಾಂಡವ್ ಇನ್ನೊಂದು ಊಟನೂ ಕೂಡ ತರಿಸ್ಕೊಂಡಿದ್ದಾರೆ. ಯಾಕೆ ಏನು ಅಂತ ಶ್ರೇಷ್ಠ ಹೇಳಿದಾಗ ಒಬ್ರಿಗೆ ಊಟದ ಟೇಸ್ಟ್ನ ಮಾಡಿಸ್ಬೇಕಾಗಿದೆ, ಯಾಕೆ ಏನು ಅನ್ನೋದನ್ನ ಬಂದ ಮೇಲೆ ಹೇಳ್ತೀನಿ ಅಂತ ಹೇಳಿ ತನ್ನ ಅಮ್ಮನ ಮನೆಗೆ ಹೊರಟಿದ್ದಾರೆ. ಮನೆಗೆ ಒಳಗಡೆ ಹೋಗ್ತಿದ್ದಾಗೆ ಏನಿದು ತಾಂಡವ್ ಯಾಕೆ ಬಂದಿದ್ಯಾ ಅಂತ ಹೇಳಿ ಇಲ್ಲಿ ಅಪ್ಪ ಕೇಳ್ತಿದ್ರೆ ನಿಮ್ಮನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಪ್ಪ ಅಂತ ಹೇಳ್ತಾರೆ. ಅಪ್ಪ ಅಮ್ಮನ ಮೇಲೆ ಇಷ್ಟು ಪ್ರೀತಿ ಇರೋರು ಯಾಕೆ ಮನೆ ಬಿಟ್ಟು ಹೋದ್ರು ಅಂತ ಸುನಂದವ್ರು ಕೇಳಿದಾಗ ನಾನು ಮನೆ ಬಿಟ್ಟು ಹೋಗಿದ್ದು ನಿಮ್ಮ ಮಗಳು ಮನೇಲಿದ್ದಾಳೆ ಅಂತ ಅಂತ ಹೇಳ್ತಾರೆ. ಸರಿ ಅಮ್ಮ ಎಲ್ಲಿ ಅಂತ ಕೇಳಿದಾಗ ನಿಮ್ಮಮ್ಮ ಹೊರಗಡೆ ಹೋಗಿದ್ದಾಳೆ ಅಂತ ಹೇಳ್ತಾರೆ. ಯಾಕೆ ಏನು ಅಂದಾಗ ನಮ್ಮಮ್ಮ ಭಾಗ್ಯ ಬಿಟ್ಟರೆ ಯಾರು ಚೆನ್ನಾಗಿ ಅಡುಗೆನೇ ಮಾಡಲ್ಲ ಅಂತ ಹೇಳ್ತಿದ್ರಲ್ವ, ಅದಕ್ಕೇನೆ ಅವ್ರಿಗೆಲ್ಲ ಮತ್ತೊಂದು ಕೈ ರುಚಿನ ತೋರಿಸ್ಬೇಕಾಗಿತ್ತು ಅಂತ ಹೇಳ್ತಾರೆ. ಅಷ್ಟ್ರಲ್ಲಿ ಕುಸುಮ ಭಾಗ್ಯ ಬರ್ತಾರೆ. ಈ ಕಡೆ ನೋಡಮ್ಮ, ಏನು ನಿನ್ನ ಸೊಸೆ ಮಾತ್ರ ಅಡುಗೆ ಮಾಡೋದು ಅಂತ ಬೀಗ್ತಾ ಇದೆಯಲ್ಲ, ನೋಡು ಎಂಥ ಫುಡ್ ರೆಡಿ ಮಾಡೋರಿದ್ದಾರೆ ಅಂತ ಹೇಳಿ ಭಾಗ್ಯ ಕುಸುಮ ಅವರು ಎಲ್ರಿಗೂ ಕೂಡ ಬಾಕ್ಸಲ್ಲಿ ಕೊಡ್ತಾರೆ. ಇಬ್ಬರು ಕೂಡ ಸಖತ್ತಾಗಿ ಟೇಸ್ಟ್ ಮಾಡ್ತಿದ್ದಾರೆ. ಅವ್ರು ಎಲ್ರಿಗೂ ಗೊತ್ತು ಇದು ತಮ್ಮದೇ ಅಡುಗೆ ಅಂತ. ತಾಂಡವ್ ನೋಡ್ತೀಯಮ್ಮ ಹೇಗಿದೆ ಅಂದಾಗ ಭಾಗ್ಯ ಹೋಗಿದೆ, ಕೈ ತುತ್ತಿನ ಪಾಂಪ್ಲೆಟ್ಸನ್ನು ಕೊಟ್ಟಿದ್ದೆ, ಇದು ನಾನೇ ಮಾಡ್ತಿರೋ ಬಿಸ್ನೆಸ್, ನೀವು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡೋಕ್ಕಾಗೋದಿಲ್ಲ ಅಂದ ತಕ್ಷಣ ತಾಂಡವ್ ಸೋತು ತಲೆ ತಗ್ಗಿಸ್ಬೇಕಾಗತ್ತೆ. ಫೈನಲಿ ಇಲ್ಲಿ ಭಾಗ್ಯ ಮುಂದೆ ತಾಂಡವ್ ಸೋಲ್ಬೇಕಾಗಿದೆ. ಹಾಗಿದ್ರೆ ಮುಂದೇನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.